ನಾಟ್ಯದ ಸಿಡಿದ ಯಾರಿಲ್ಲ ಕನ್ನಡ ತಾಯಿಯ ಜೀವ, ಕಾವೇರಿ ತಾಯಿ ನಮ್ಮವ್ವ.
ಅಬ್ಬಬ್ಬಬ್ಬಬ್ಬ, ಸಾಕ್ ಸಾಕ್ ಹೋಯ್ತು ನೋಡ್ರಿ ಈ ಒಂಟಿ ಜೀವನ. ಅಲ್ಲ, ಒಂದ್ ಎತ್ ಕಟ್ಕೊಂಡು ವ್ಯವಸಾಯ ಮಾಡಕ್ಕಾಗಲ್ಲ, ಜೋಡಿ ಎತ್ತಿದ್ದೇನೆ ವ್ಯವಸಾಯ ಮಾಡಕ್ಕಾಗಲ್ಲ. ಅದಕ್ಕೆ ತಿಳಿದಂತ ಹೇಳಿರೋದು ಮದುವೆ ಆಗ್ಬೇಕು, ಸಂಸಾರ ಇಸ್ಬೇಕು ಅಂತ. ಹಾಗೆ ನೋಡ್ರಿ ಜೀವನಕ್ಕೊಂದು ಅರ್ಥ ಸಿಗೋದು. ಇಲ್ಲ ಅಂದ್ರೆ ಆ ದುರ್ಗಡಿ ಕಟ್ಟೆ ಮೇಲೆ ಕುತ್ಕೊಂಡು ಹೋಗೋರ್ನೊಬ್ಬರನ್ನ ಕುಂದರ್ಸ್ಕೊಂಡು ಮಾತಾಡ್ತಾ ಇರ್ಬೇಕಾಗತ್ ನೋಡ್ರಿ. ಯಾಕಂದ್ರೆ ಒತ್ತೋಗ್ಬೇಕಲ್ಲ. ಹಿಂಗೆ ಆದ್ರೆ ನನ್ನ ಜೀವನ ನನ್ನ ಹತ್ರ ಒಬ್ರೂ ಸುಳಿಯಲ್ಲ ನೋಡ್ರಿ. ಯಾಕಂದ್ರೆ ನಾನು ಹೆಂಡ್ರಿಲ್ದವನು ಮಕ್ಳಿಲ್ದವನು ಅಂತ ಗೊತ್ತಾಗುತ್ತಲ್ಲ. ಅದಕ್ಕೆ ಈಗ ಆಗ್ಬಾರ್ದು ಜೀವನ. ನಾನ್ ಬೇಕಾದಷ್ಟು ಹೆಣ್ಣು ನೋಡೇನೆ, ನಾನ್ ಸೆಟ್ ಆಗೋರು ಒಬ್ರೂ ಸಿಗ್ಲಿಲ್ಲ ನೋಡ್ರಿ. ಇವತ್ತು ಯಾಕೋ ನನ್ನ ಎಡಗಳು ಹೊಡ್ಕೊಳಕತ್ತೈತೆ. ಸ್ವಲ್ಪ ಹೃದಯ ಬಾಗಿಲು ತೆಗಿಬೋದು ನೋಡೋಣ. ಎಷ್ಟೊತ್ತಾತಮ್ಮ ಪಾರು, ಜಲ್ದಿ ಬಾರಮ್ಮ. ಏಯ್!
ಮದುವೆಯ ವಯಸ್ಸು ಎಲ್ಲೆಲ್ಲ ಸೊಗಸು ಕಟ್ಟಿಬರ ಮನಸ್ಸು ನನ್ನನ್ನೇ ಕುಣಿಸು ಎದೆಯಾಸೆ ಹೂವಾಗಿಸು.
ಲಂಗ ದೌಡಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗ ದೌಡಗ.
ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ.
ನಡುವೂರಾಗ ಕಡಿದರ ಕಡಲಿ ಬರ್ತೀನಿ ತುರ್ತಾಗಿ, ಮುಂದಕ ಹೇಳ್ತೀನಿ ಕೈ ಎತ್ತಿ, ಗೆಳೆಯ ಮಾಡೇನೋ ಪ್ರೀತಿ, ಎಲ್ಲೈತೋ ಜಾತಿ ನಮ್ಮ ವಿಧಿಯಾಗ ನಿಂತೈತಿ, ಗೆಳೆಯ ಎಲ್ಲೈತೋ ಜಾತಿ ನಮ್ಮ ವಿಧಿಯಾಗ ನಿಂತೈತಿ.
ಹುಡುಗಿರಂದ್ರೆ ದೇವರಪ್ಪು, ಹುಷಾರಾಗಿರಪ್ಪು, ಎಣ್ಣೆ ಮಾತ್ರ ಕುಡಿಯಾರೋದ್ರೆ ಜಪ್ಪರಾಗಿರಪ್ಪು.
ನೋಡಪ್ಪ, ನೀವು ಬಾರಿ ಕಮ್ಮಗದ್ರೇನ? ಸಾಕು, ಮುಚ್ಕೊಂಡು ನಿಲ್ಬಾರ್ದು ಏನಂತೀನಿ.
ಹಾಲು ಕುಡಿಯೋ ಮಕ್ಕಳೇ ನಿನಗಲ್ಲ, ಉಳಿದರುಳಿದ ಎಂದರಿಗೆ ನೀನು ಸಂಬಂಧ ಬಜಾರಾಗ ಬಿದ್ದಿಲ್ಲ. ದುಡಿದು ಬಂಗಾರಕ್ಕೆ ನಾನೇ ಶಿವ, ಜೈನ ಬಿಟ್ಟಾರೆ ಎಲ್ಲಿ ಶಿವ ಶಿವ, ಪುಟದ ತಾಯಿ ಮಗನ ಹಾಲು ಕುಡಿಯೋ ಮಕ್ಕಳೇ ನಿನಗಲ್ಲ.
ಜೇನ ದನಿಯೋಳು ಮೀನ ಕಣ್ಣೋಳು ನಡೆಯೋಳೆ ಎದೆಗೆ ಇಳಿದೋಳೆ ನನ್ನ ಜನ್ಮ ಎತ್ತಿದೆ. ಬೇರೆ ದಾರಿಲ್ಲ ಇಲ್ಲ ನನಗಿನ್ನು ನೀನು ಸಿಕ್ಕಾಗಿದೆ. ನಾನು ನಿಲ್ದಾಣ ನೀನು ನಿಲ್ದಾಣ.
ಏನು ತಿನ್ನ ಯಾಕೆ? ಅಲ್ಲೇ ನಾನು ಅವಾಗಿಂದ ಅವ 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 ಸಾಕು ಸಾಕು ಸಾಕು. ನಾನು ಅವಾಗಿಂದ ನೋಡ್ತಾ ಇದೀನಿ, ಸಂಸಾರ ಅಂತೀಯ, ಸಾಹುಕಾರ ಅಂತೀಯ, ಏನೇನೋ ಮಾತಾಡಕತ್ತೀಯಪ್ಪ ಅಂತೀನಿ. ಏನ್ ನೀನ್ ಈ ಊರಾಗ ಹೊಸಬ್ನ ಏನ್ ಇಲ್ಲೇ ಏನನ್ನ ಉಳ್ಕೊಂಡಿಯಪ್ಪ ಅಂತೀನಿ ಮತ್ತ.
ದಾರಿ ಕಾಣದಾಗಿದೆ ರಾಘವೇಂದ್ರನೇ, ದಾರಿಯಾದ್ರೂ ತೋರಿಸು ಧರ್ಮೇಂದ್ರನೇ. ಅಲೆ ಅಲೆ ಹೂವನ, ನಾನು ಇಲ್ಲಿ ಬಂದಾಗ ಏನೂ ಇರ್ಲಿಲ್ಲ, ಇದ್ದಕ್ಕಿದ್ದ ಪ್ರತ್ಯಕ್ಷ ಆಗೈತಂದ್ರೆ ಇದೇನ್ ದೆವ್ವನ ಇಲ್ಲ ಬೊಂಬೆ?
ಏಯ್! ಓ, ಹೆಂಗದಲ್ಲ ಅಣ್ಣಿರ್ಲೇ ಇಪ್ಪ ಮಾಮ. ಯಾಕ ಮಾಮ ಹೆಂಗದ ಮೈಯಾಗ? ಅಲ್ಲೇ ಸುಮ್ ನಿಂತ್ರ ಹುಡುಗಿಗೆ ಮೈಗೆ ಸೊರಡಕತ್ತಿಯಲ್ಲ, ಯಾಕೆ ಹೆಂಗೆ ಮೈಯಾಗ?
ಈಗ ಪಸಂದ್ ಆಗೈತ್ ನೋಡ್ರಿ. ಅಲ್ಲ, ಮರದ ಮೇಲೆ ಇರೋ ಕಾಗೆ ಕಾವ್ ಕಾವ್ ಅಂದ್ರೆ ಕೆಳಗ್ ಕಟ್ಟಿರೆ ತೆಗರಾಡ್ತಿತ್ತಂತೆ, ನಾನಿಲ್ಲ ಕಟ್ತಾರೆ ಅಂತ.
ಮೈ ಚಂದ ಐತೆ. ಹಾ. ಏಯ್, ಯಾಕಲ್ಲ ಪಿಂಡ್ರಿಕೆ ಹೆಂಗೆ ನೋಡಿದ್ರೆ ಸರ್ರೆ ಸೌರಾಡಿದ್ರೆ ದೊಣ್ಣೆ ಇದ್ದಂಗದಿ ಮಗ ನೀನು.
ಹಂಗಾಯ್ತು ಇವಳು ವಿಚಾರ.
ನೀನು ಮಾತಾಡೋದು ನೋಡಿದ್ರ ನರ ಕಟ್ ಮಾಡಿ ನಾಯಿಗೆ ಹಾಕ್ಬೇಕು ಅನ್ಸುತ್ತ ನೋಡ್ ಮತ್ತೆ.
ಇದ್ಯಾವ್ದಪ್ಪ ಲಪ ಲಪ ಮಧ್ಯಾಹ್ನದ ಬಿಸಿಲಾಗಿ ಮಜ್ಜಿಗೆ ತುಂಬಿದ್ ಕೊಡ್ದಂತೆ ನನ್ನ ಬಾಯಾರಿಕೆ ನೀಗಿಸ್ಕೊಂಡು ನನ್ನ ಈಟಾಗಿರೋ ದೇಹನ ತಂಪು ಮಾಡ್ಲೇಬೇಕು.
ಯಾಕ?
ಒಳ್ಳೆ ನ್ಯಾಚುರಲ್ ಬ್ಯೂಟಿ ನಿಂತ್ಕೊಂಡಾಗ ನಿಂತ್ಕೊಂಡಿಯಲ್ಲ, ಯಾಕ ಫೋಟೋ ಗೀಟ ತೆಗಿಬೇಕಾಗಿತ್ತೇನು ಮತ್ತೆ?
ನಾನೊಂಥರ ನಮ್ಮ ಮಾವನ್ ಗಿರ್ಸಮ್ಮ ಒಂದ್ ಎತ್ತುಗಾಡಿ ಇದ್ದಂಗ ಕಣಲೇ. ಕೈ ಅಂದ್ರೆ ಹತ್ಕೊಂಡೆ ಹತ್ಕೊಂತೇನೋ ಅಂತ ಉರುಪಿನ ಮೇಲೆ ನೋಡು.
ಅದ್ಯಾವ್ದಪ್ಪ ಒಂದು ನಮೂನಿ ಮಾತಾಡಕತ್ತಿರೋದು?
ಅಲ್ಲಲೇ, ಓ ಜನ್ಮದಾಗ ನಿನ್ ಪಿ ಪಿ ಪಿನ್ನ ಏರ್ ಪಿನ್ನ ಮಾಡ ಪಂಡ್ರೆ ಇದ್ದೆ ನಿನ್ನಲ್ಲಿ.
ಎಲ್ಲರೇ ಏನ? ಹೌದಾ?
ನಾನೇ ಒಂದ್ ನಮೂನೆ ಆದ್ರೆ ನೀನೇ ಒಂದ್ ನಮೂನೆ ಶುರು ಹಚ್ಕಂತೀಯಲ್ಲೇ.
ಅದ್ಯಾವ್ದಪ್ಪ ನೀನು ಹೊಸದಾಗಿ ಸುರು ಹಚ್ಕೊಂಡಿರೋದು ಒಂದು ನಮೂನಿ ಅಂತೀನಿ?
ಮೇಷ, ಕರ್ಕ, ವೃಷಭ, ಕುಜ, ಕನ್ಯಾ, ಈ ಕೊನೆಯದಿದೆಯಲ್ಲೇ ಅದನ್ನ ನಮೂನಿ ಶುರು ಹಚ್ಕೊಂಡಿನ್ ನೋಡು.
ಆ?
ಹುಡುಕಿದ್ರೆ ಸಿಗುವಲ್ದು, ಹಿಡ್ಕೊಂಡ್ರೆ ನಿಲ್ವಲ್ದು.
ಏನ್ ನಿಲ್ವಲ್ದು?
ಅದೇ ಕಡೆ ನಂದು.
ಅದು ಏನ್ ನಿಲ್ವಲ್ದು?
ಅದೇ ಅದೇ.
ಬಿಡಿಸಿ ಹೇಳ್ಬೇಕಪ್ಪ, ಜನ ಈಗ ಕುತ್ಕೊಂಡವ್ರು ಕೇಳ್ಬೇಕಂತೇಳಿ.
ಹೆಣ್ಣಮ್ಮ ಹೆಣ್ ಸಿಗಂಗಿಲ್ಲ ನನಗೆ.
ಹೇಳ ಸಿಗ ಅಲ್ಲ, ಒಳ್ಳೆ ಮಳ್ಳ ಒಳ್ಳೆ ಮಳ್ಳ ಅದ ಮಾತಾಡ್ತಾ ಇದೆಯಲ್ಲ ಮಗ ನೀನು. ನಿನ್ನ ಹತ್ರ ನಂದೇನ್ ವಿಚಾರ ಅಂತೀನಿ ಮತ್ತೆ?
ಮದ್ವೆ ಆಗಿದ್ಯಾ?
ಇನ್ನೂ ಆಗಿಲ್ಲ. ಓ, ಆಗೈತೆ ಆಗೈತೆ.
ಆಗೈತೆ ಆಗೈತೆ ಆಗೈತೆ.
ಊರ್ ತುಂಬಾ ಮಕ್ಳು ಮಡಿಗೆ ಬರ್ತಾನೆ ಬಿಟ್ರೆ ಮಗ ಇವನು. ನೋಡಪ್ಪ, ಈ ಕಡೆ ಚೋಡು. ಹಣೆ ಬರ್ದಾಗ ಯಾಕೆ ಬರ್ಕೋತೀಯ? ಹಣೆ ಬರ್ದಾಗ ಬರ್ತಿಲ್ಲ ಏನಂತೀನಿ?
ಕೆಟ್ಟದ್ದು ಒಳ್ಳೇದೇನಿಲ್ಲ ಮಣಿ.
ಹಾ
ನಾನಿನ್ನು ಅಪ್ಪಟ ಬ್ರಹ್ಮಚಾರಿ.
ಹಾ.
ಏನ್ ಮಾಡೋದ, ಆ ದೇವ್ರು ನನ್ನ ನಡೆ ಬರ್ದೆ ಯೋಗನೇ ಬರ್ದಿಲ್ಲ ನೋಡು.
ಆ ದೇವ್ರು ಬರ್ಲಿಲ್ಲ ಅಂದ್ರೆ ಏನಾತು? ಒಂದ್ ಪೆನ್ ತಕೊಂಬ, ಸರ್ರ ಕೆತ್ತ ಕಳಿಸ್ಬಿಡ್ತೀನಿ.
ಪಿನ್ನಗಿನ್ನ ಏನು ಬೇಡ ಮಣಿ, ನೀನು ಮನಸ್ಸು ಮಾಡಿದ್ರೆ ಒಂದು ಕ್ಯಾಪ್ ಕೊಡು ಸಾಕು.
ಯಾಕ ಯಾಕಂತೀನಿ?
ಕ್ಯಾಪ್ ಮಣಿ, ನಾನು ಜೋರ್ನಾಗಿಟ್ರೆ ಲೀಕ್ ಆಗ್ತದೆ ಸುಮ್ಮನೆ ಪೆನ್.
ಕಿತ್ ಕೈಯಾಗ ಕೊಡ್ತೀನಿ. ಏನೋ ಮಾತಾಡಕತ್ತೇನೆ ಅಲ್ಲಲ್ಲ. ನಾ ಯಾಕೆ ನಿನ್ನಿಂದ ಓಡೋಡ ಬರ್ಬೇಕು? ನಾವು ನಿಧಾನಕ್ಕೆ ನಡ್ಕೊಂಡು ಬರ್ತೀವಪ್ಪ, ಹೌದಲ್ಲೇನ?
ಹೌದು, ನಿಮ್ಮ ಹೆಸರೇನಮ್ಮ?
ಯಾಕ? ಓ, ರೂಟಿಗೆ ಬಂದೆ ಮಾಮ, ಇವಾಗ ರೂಟಿಗೆ ಬಂದೇನ? ನನ್ನ ಹೆಸರು ಪಾರಿಜಾತ ಅಂತ ಹೇಳಿ ನೋಡಮ್ಮ.
ಆತ್ತರ ಲಡಿಕೆ ತೆಲುಗಿನಾಗ ಪಾರು ಅಂದ್ರೆ ಓಡೋಗು ಅಂತ.
ನಿಧಾನ ಕೊಡಿ.
ಹಂಗಾರೆ ನೀನ್ ನನ್ನಿಂದ ಓಡ್ ಬರೋಳು ಅನ್ನು.
ಏಯ್, ನಾ ಯಾಕ ನಿನ್ನಿಂದ ಓಡೋಡ್ ಬರ್ಲಿ? ನಡ್ಕೊಂಡ ಬರ್ತೀನಿ ನಡಿ.
ಒಳ್ಳೇದಾದ್ಬಿಟ್ಟು ಎಲ್ಲಿ ಹೊತ್ಕೊಂಡು ಹೋಗು ಅಂತ ಅನ್ಕೊಂಡಿದ್ ನಾನು.
ನನಗೆ ಹೊತ್ಕೊಂಡು ಹೋಗಕ್ಕಾಗಲ್ಲ ಬಿಡ್ಲಿ, ಯಾಕಂತ ತಪ್ಪಾಗಿ.
ಎಲ್ಲಿ ನನಗೋಸ್ಕರ ಅಲ್ಲೇ ಇದ್ರು.
ಓಯ್,
ಅಲ್ಲಿ ನೋಡಿ ಎಷ್ಟೊಂದ್ ಜನ ಕುಂತಾರೆ, ಅವ್ರಿಗೋಸ್ಕರ ನಾನು ನನ್ನ ಪಿರಿತಿ ಮಾಡ್ತೀನಿ ಅಂತ ಒಪ್ಕ್ಯಾರೆ.
ಅಂದ್ರ ಯಾಕ ಏಣ ಇವಾಗ್ಲ ಪ್ರೀತಿ ಮಾಡ್ಬೇಕು ಏನಂತೀನಿ?
ಹ್ಞೂ ಕಣಲೇ, ಅಲ್ಲಿ ನಮ್ ದೊಡ್ಡ ಹೂ ಅಂದ ಒಪ್ಕೇಳಿ.
ಯಾರು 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 ಯಾರು?
ಅಲ್ಲಿ ಅಲ್ಲಿ ಅಲ್ಲಿ.
ಎಲ್ಲಿ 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 ಎಲ್ಲಿ?
ಆ ಕಡೆ ಆ ಕಡೆ.
ಯಾ ಕಡೆ ಯಾ ಕಡೆ?
ಶಿವನೇ ಶಂಭುಲಿಂಗ.
ಹೆಸ್ರೇನು? ಹೆಸ್ರು ಹೆಸ್ರು ಹೋಗ್ಲಿ ಬಿಡು. ನಿನಗೋಸ್ಕರ ಅಂದಿದ್ರೆ ಏನಾಯ್ತು? ಅವ್ರಿಗೋಸ್ಕರ.